ಸೊ ಗೈಸ್, ಆಧಾರ್ ಕಾರ್ಡ್ ನ ಬಗ್ಗೆ ಒಂದು ಕ್ವಿಕ್ ರಿಮೈಂಡರ್ ನಿಮಗೆ. ಸೆಪ್ಟೆಂಬರ್ ಹದಿನಾಲ್ಕು ಕೊನೆಯ ತಾರೀಕಿದೆ ಆಧಾರ್ ಕಾರ್ಡ್ ನಲ್ಲಿ ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡಲು ಫ್ರೀ ಆಫ್ ಕಾಸ್ಟ್ ಆಗಿ. ಸೊ ಅದಾದ್ಮೇಲೆ ಹದಿನಾಲ್ಕು ಆದ್ಮೇಲೆ ಏನಿದೆ ಡೇಟ್ ಎಕ್ಸ್ಟೆಂಡ್ ಆದ್ರೂ ಆಗ್ಬೋದು, ಏನಿದೆ ಒಂದು ಫ್ರೀ ಆಗಿ ಅಪ್ಲೋಡ್ ಮಾಡುವಂಥದ್ದು, ಅಥವಾ ನಿಮಗೆ ಚಾರ್ಜಸ್ ಕೂಡ ಹಾಕ್ಬೋದು. ಈ ಹಿಂದೆ ಪ್ಯಾನ್ ಕಾರ್ಡ್ ಯಾವ ರೀತಿ ಸಾವಿರ ರೂಪಾಯಿ ಮಾಡಿದ್ರು, ಇವಾಗ ಇನ್ಆಕ್ಟಿವ್ ಪ್ಯಾನ್ ಕಾರ್ಡ್ ಇನ್ಆಕ್ಟಿವ್ ಆಗಿದೆ ಅಂತ ತಿರ್ಗಾ ನೀವು ರಿಯಾಕ್ಟಿವ್ ಮಾಡಬೇಕು, ಆಕ್ಟಿವ್ ಮಾಡಬೇಕು ಅಂತಂದ್ರೆ ಅದರಲ್ಲಿ ಕರೆಕ್ಷನ್ ಮಾಡಬೇಕು ಅಂತಂದ್ರೂ ಕೂಡ ಸಾವಿರ ರೂಪಾಯಿಗೆ ನೀವು ಏನೋ ಪೇ ಮಾಡಬೇಕಾಗತ್ತೆ ಚಾರ್ಜಸ್ ಆಗಿ. ಸೊ ಅದೇ ರೀತಿಯಾಗಿ ಆಧಾರ್ ಕಾರ್ಡ್ ನಲ್ಲೂ ಕೂಡ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋಕ್ಕೆ ಸುಮಾರು ಹದಿನಾಲ್ಕು ಆದ್ಮೇಲೆ, ಅಂದ್ರೆ ಈ ತಿಂಗಳು ಸೆಪ್ಟೆಂಬರ್ ಹದಿನಾಲ್ಕು ಆದ್ಮೇಲೆ ಚಾರ್ಜಸ್ ಕೂಡ ಹಾಕ್ಬೋದು ಅಥವಾ ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡ್ಬೋದು. ಬಟ್ ಈಗ ಆಸ್ ಆಫ್ now ಏನಿದೆ, ಸೆಪ್ಟೆಂಬರ್ ಹದಿನಾಲ್ಕು ಕೊನೆಯ ತಾರೀಕಿದೆ. ಅದರಲ್ಲಿ ನಿಮಗೆ ಡಾಕ್ಯುಮೆಂಟ್ ನ ಅಪ್ಲೋಡ್ ಮಾಡಲು, ಅಂದ್ರೆ ನಿಮ್ಮ ಐಡೆಂಟಿಟಿ ಪ್ರೂಫ್ ಏನಿದೆ, ಅಡ್ರೆಸ್ ಪ್ರೂಫ್ ಏನಿದೆ ಅದರಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸುಮಾರು ಹಳೆ ಆಧಾರ್ ಕಾರ್ಡ್ ಇದ್ರೆ, ಸುಮಾರು ಹದಿನಾ ಹತ್ತು ವರ್ಷಗಳಿಂದ ಹಳೆ ಆಧಾರ್ ಕಾರ್ಡ್ಗಳು ಅಥವಾ ಸುಮಾರು ವರ್ಷಗಳಿಂದ ನೀವು ಅದರಲ್ಲಿ ಯಾವುದೇ ಡಾಕ್ಯುಮೆಂಟ್ ನ ಅಪ್ಡೇಟೇ ಮಾಡಿಲ್ಲ ಅಂತಂದ್ರೆ, ಸೊ ಅದರಲ್ಲಿ ಡಾಕ್ಯುಮೆಂಟ್ಸ್ ನೀವು ಅಪ್ಲೋಡ್ ನ ಮಾಡಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಏನಿದೆ ಇನ್ಆಕ್ಟಿವ್ ಕೂಡ ಆಗಬಹುದು, ಅಥವಾ ಏನೋ ಇನ್ಆಕ್ಟಿವ್ ಆಗದೇ ಇದ್ರೂ ಕೂಡ ನೀವು ಡಾಕ್ಯುಮೆಂಟ್ಸ್ ನ ಅಪ್ಲೋಡ್ ಮಾಡ್ಬೇಕಂದ್ರೆ ಮುಂದೆ ಹದಿನಾಲ್ಕು ತಾರೀಕಿನೇ ಆದ್ಮೇಲೆ ಚಾರ್ಜಸ್ ಕೂಡ ಹಾಕ್ಬಹುದು, ಇಂತೆ ಒಂದು ಚಾರ್ಜಸ್ ಅಂತ ಅರ್ಥ. ಬಟ್ ಹವೆವರ್ ಇನ್ನು ಅಫಿಷಿಯಲಿ ಅನೌನ್ಸ್ ಆಗಿಲ್ಲ ಯಾವುದೇ ಒಂದು ಚಾರ್ಜಸ್ ಆಗುತ್ತೆ ಅಂದ್ಬಿಟ್ಟು. ಬಟ್ ಆದ್ರೆ ಪ್ಯಾನ್ ಕಾರ್ಡ್, ನಾವು ಹಿಂದೆ ಪ್ಯಾನ್ ಕಾರ್ಡ್ ನ ಒಂದು ಕೇಸಲ್ಲಿ ನೋಡಿದ್ರೆ ಪ್ಯಾನ್ ಕಾರ್ಡ್ ಅಲ್ಲೂ ಕೂಡ ಚಾರ್ಜಸ್ ಅಪ್ಲೈ ಆಯ್ತು, ಆಮೇಲೆ ಸಾವಿರ ರೂಪಾಯಿ ನಾವು ಇವಾಗ ಕೊಡ್ಲೇಬೇಕಾಗುತ್ತೆ, ರೈಟ್? ಸೊ ಅದೇ ರೀತಿಯಾಗಿ ಮಾಡ್ಬೋದು. ಸೊ ಅದಕ್ಕೋಸ್ಕರ ನೀವು ಇನ್ನೂ ಅಪ್ಡೇಟ್ ಅಪ್ಡೇಟ್ ಮಾಡಿಲ್ಲ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಅಂತಂದ್ರೆ ನೀವು ಆಧಾರ್ ಕಾರ್ಡ್ ನಲ್ಲಿ ಮಾಡಿಸ್ಕೊಳ್ಳಿ. ಓಕೆ, ಸೊ ಯಾಕಂದ್ರೆ ಸುಮಾರು ಹಳೆ ಕಾರ್ಡ್ ಇದ್ರೆ ನೀವು ಮೊದಲು ಆಧಾರ್ ಕಾರ್ಡ್ ಮಾಡಿಸ್ಬೇಕಂತಂದ್ರೆ ನಮ್ಗೆ ಏನು ಜಸ್ಟ್ ಒಂದು ರೆಂಟಲ್ ಅಗ್ರಿಮೆಂಟ್, ಒಂದು ಜಸ್ಟ್ ಹೆಸರು ಹೇಳಿದ್ರೆ ಸಾಕು, ಅವಾಗ ಮಾಡ್ಕೊಡ್ತಾ ಇದ್ರು. ಯಾಕಂದ್ರೆ ಯಾವುದೇ ಮೇಜರ್ ಡಾಕ್ಯುಮೆಂಟ್ ಅನ್ನ ಅವಾಗ ಆಧಾರ್ ಕಾರ್ಡ್ ನ ಕ್ರಿಯೇಟ್ ಮಾಡಾಗ ತಗೊಂತಾ ಇರ್ಲಿಲ್ಲ ಹಳೆ ಕಾರ್ಡ್ಗಳಲ್ಲಿ. ಅಥವಾ ಇನ್ನೊಂದು ಏನು ಅಂತಂದ್ರೆ, ಅಂದ್ರೆ ನೀವು ಯಾವುದೇ ಇವಾಗ ಗೌರ್ಮೆಂಟ್ ಸ್ಕೀಮ್ಗಳಾಗಿರ್ಲಿ, ಗೌರ್ಮೆಂಟ್ ಏನೋ ಸ್ಕೀಮ್ಗಳ ಬೆನಿಫಿಟ್ಗಳನ್ನ ಪಡಿಬೇಕು ಅಂತಂದ್ರೆ ಆಧಾರ್ ಕಾರ್ಡ್ ಮುಖ್ಯ ಆಗಿರುತ್ತೆ, ರೈಟ್? ಸೊ ಅದರಲ್ಲಿ ನಿಮಗೆ ಕರೆಕ್ಟ್ ಆಗಿರೋ ಒಂದು ಅಡ್ರೆಸ್, ಐಡೆಂಟಿಟಿ ಪ್ರೂಫ್ ಇರ್ಲಿಲ್ಲ, ಹೆಸರು ಮಿಸ್ ಮ್ಯಾಚ್ ಇತ್ತು ಅಂತಂದ್ರೆ ಸ್ಕಾಲರ್ಶಿಪ್ ಆಗಿರ್ಲಿ ಅಥವಾ ಗೌರ್ಮೆಂಟ್ ಯಾವುದೇ ಏನೋ direct D B direct benefit transfer ಏನಿದೆ, ಸೊ ಅಂತ ಒಂದು ಸ್ಕೀಮ್ಗಳಾಗಿರ್ಲಿ, ಸೊ ಅವು ಡೈರೆಕ್ಟ್ ಆಗಿ ಬರಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಗೌರ್ಮೆಂಟ್ ಇದನ್ನ ನಮ್ಮ ಬೆನಿಫಿಟ್ಗಾಗಿನೇ ಹೇಳಿರೋದು. ಸೊ ಐಡೆಂಟಿಟಿ ಏನೋ ಇದೆ, ಅಡ್ರೆಸ್ ಪ್ರೂಫ್ ಏನಿದೆ ಅದನ್ನ ನೀವು ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು ಆಧಾರ್ ಕಾರ್ಡ್ ನಲ್ಲಿ. ಸೊ ಅದರಲ್ಲಿ ಅಪ್ಲೋಡ್ ಮಾಡೋಕೆ ಸುಮಾರು ಇದೆ, ನಿಮ್ಗೆ ವೋಟರ್ I D upload ಮಾಡಬಹುದು ಅಥವಾ ಏನು ಪಾಸ್ಪೋರ್ಟ್, ಸುಮಾರು ಡಾಕ್ಯುಮೆಂಟ್ಸ್ ಗಳಿದೆ ಅದರಲ್ಲಿ ನೀವು ಆನ್ಲೈನ್ ಅಪ್ಲೋಡ್ ಮಾಡಬಹುದು ಅಥವಾ ಹತ್ತಿರದ C S C centre online apply ಮಾಡಬೇಕು ಅಂತಂದ್ರೆ ನಾವು ಸುಮಾರು ವಿಡಿಯೋಗಳನ್ನು ಮಾಡಿ ಅದರಲ್ಲಿ ಯಾವ ರೀತಿ ನೀವು ಅಪ್ಲೋಡ್ ಮಾಡಬಹುದು ಅಂತ ನೀವು ನೋಡ್ಕೋಬಹುದು. ಆ, ಇಲ್ಲ ಅಂತಂದ್ರೆ ನಾನು ರೆಕಮೆಂಡ್ ಮಾಡೋದು ಏನು ಅಂತಂದ್ರೆ ನಿಮಗೆ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಏನಿರುತ್ತೆ, ಸಿ ಎಸ್ ಸಿ ಸೆಂಟರ್ ಅಲ್ಲಿ ಹೋಗ್ಬಿಟ್ಟು ನೀವು ಏನಿದೆ ನಿಮ್ಮ ಒಂದು ವೋಟರ್ I D ತಗೊಂಡು ಹೋದ್ರೆ ಆಧಾರ್ ಮತ್ತು ಅಡ್ರೆಸ್ ಅಲ್ಲಿ ಎರಡರಲ್ಲೂ ನೀವು ವೋಟರ್ I ಡಿನೇ ಅಪ್ಲೋಡ್ ನ ಮಾಡಬಹುದು, ಯಾವುದೇ ತೊಂದರೆ ಇಲ್ಲ, ರೈಟ್? ಓಕೆ, ಸೊ ಅದಕ್ಕೋಸ್ಕರ ಇದೊಂದು ನಿಮ್ಗೆ ಕ್ವಿಕ್ ರಿಮೈಂಡರು ಆಧಾರ್ ಕಾರ್ಡ್ ನಲ್ಲಿ ಅಪ್ಲೋಡ್ ಮಾಡಕ್ಕೆ ಸೆಪ್ಟೆಂಬರ್ ಹದಿನಾಲ್ಕು ಕೊನೆಯ ತಾರೀಕಿದೆ. ಇಲ್ಲ ಅಂತಂದ್ರೆ ಅದಾದ್ಮೇಲೆ ನಿಮ್ಗೆ ಚಾರ್ಜಸ್ ಕೂಡ ಹಾಕ್ಬೋದು ಪ್ಯಾನ್ ಕಾರ್ಡ್ ತರ. ಸೊ ಅದಕ್ಕೋಸ್ಕರ ನಿಮ್ಮ ಆಧಾರ್ ಕಾರ್ಡ್ನು ಏನೇ ಇನ್ಆಕ್ಟಿವ್ ಆಗ್ಬೋದು. ಇನ್ಆಕ್ಟಿವ್ ಆದ್ರೆ ನಿಮ್ಗೆ ಆಮೇಲೆ ಎಲ್ಲೂ ಅದನ್ನ ಯೂಸ್ ಮಾಡಕ್ಕೆ ಆಗೋದಿಲ್ಲ, ತಿರ್ಗಾ ಆಕ್ಟಿವ್ ಮಾಡ್ಬೇಕಾಗುತ್ತೆ. ತಿರ್ಗಾ ಆಕ್ಟಿವ್ ಮಾಡ್ಬೇಕಂದ್ರೆ ಅದೇ ನಾನು ಹೇಳದ್ನಲ್ಲ, ತಿರ್ಗಾ ನಿಮ್ಗೆ ಫೈನ್ ಏನು ಫೈನ್ ಆಗಿರ್ಲಿ ಅಥವಾ ಅಲ್ಲಿ ಚಾರ್ಜಸ್ ಏನಾಗಿರ್ಲಿ ಅದನ್ನ ಕೊಟ್ಬಿಟ್ಟು ತಿರ್ಗಾ ಆಕ್ಟಿವ್ ಮಾಡ್ಬೇಕಾಗುತ್ತೆ. ಸೊ ಅದಕ್ಕಾಗಿ ನಮ್ಗೆ ಇನ್ಕನ್ವೀನಿಯನ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನೊಳಗಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ ನ ಅಪ್ಲೋಡ್ ನ ಮಾಡ್ಕೊಳ್ಳಿ guys. Okay, I hope already ನೀವು ಅಪ್ಲೋಡ್ ಮಾಡ್ಕೊಂಡಿದ್ರೆ ಯಾವುದೇ ತೊಂದರೆ ಇಲ್ಲ. ಮಾಡಿಲ್ಲ ಅಂತಂದ್ರೆ, ಒಂದ್ ವೇಳೆ ಮಾಡಿಲ್ಲ ಅಂತಂದ್ರೆ ಮಾಡ್ಕೋಬಹುದು ಗೈಸ್. ಓಕೆ, I hope ಈ ಒಂದು ಕ್ವಿಕ್ ಇನ್ಫಾರ್ಮೇಶನ್ ರಿಮೈಂಡರ್ ನಿಮಗೆ ಇಷ್ಟ ಇದೆ ಅಂದ್ರೆ ಇಷ್ಟ ಆಗಿದ್ರೆ ಹಿಟ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಮತ್ತೆ ಒಂದು ಟೇಕ್ ಕೇರ್, ಬಾಯ್.